Hi friends, welcome back to my channel. So ಇವತ್ತಿನ ವಿಡಿಯೋದಲ್ಲಿ ಗರ್ಭಿಣಿ ಸ್ತ್ರೀಯರಿಗೆ ನಾರ್ಮಲ್ ಡಿಲಿವರಿ ಆಗಬೇಕು ಅಂತ ಹೇಳಿ ತುಂಬ ಜನನೂ ಆಸೆ ಪಡ್ತಾರೆ. ಆ್ಯಂಡ್ ನೆಕ್ಸ್ಟು ನಾರ್ಮಲ್ ಡಿಲಿವರಿಗೆ ಏನೇನೆಲ್ಲ ಮಾಡಬೇಕು ಅಂತಲೂ ಆಸೆ ಪಡ್ತಾರೆ. ಆದರೆ ನಾನು ಸುಮಾರು ವಿಡಿಯೋಸ್ ಬಂದು ನಿಮಗೆ ಪೋಸ್ಟ್ ಮಾಡಿದ್ದೀನಿ. ನಾರ್ಮಲ್ ಡಿಲಿವರಿ ಟಿಪ್ಸ್ ಅಂತ ನೀವು ನನ್ನ ಚಾನಲಲ್ಲಿ ಹೋಗಿ ಸರ್ಚ್ ಮಾಡಿದ್ರೇ ಸಿಕ್ಕಾಪಟ್ಟೆ ವಿಡಿಯೋಸ್ ಸಿಗುತ್ತೆ ನಿಮಗೆ. ಸೊ ಒಬ್ಬರು ಬಂದು ನನಗೆ ಕೇಳಿದ್ದಿದ್ದು, ನಾರ್ಮಲ್ ಡಿಲಿವರಿ ಇನ್ನು ನನಗೆ ಆಗಬೇಕು, ನನಗೆ 7ನೇ ತಿಂಗಳಲ್ಲಿದ್ದೀನಿ, ಯಾವ ಥರ ಒಂದು ಊಟದ ವಿಷಯದಲ್ಲಿ ಯಾವ ಥರ ಗಮನವಾಗಿದ್ದರೆ ನಮಗೆ ನಾರ್ಮಲ್ ಡಿಲಿವರಿಗೆ ಹೆಲ್ಪ್ಫುಲ್ ಆಗಿರುತ್ತೆ ಅನ್ನೋ ಥರ ಕೇಳಿದ್ದಾರೆ. ಸೊ ಖಂಡಿತವಾಗ್ಲೂ ಇವತ್ತು ಒಂದೊಳ್ಳೆ 3 ಟಿಪ್ಸು ನಾರ್ಮಲ್ ಡಿಲಿವರಿಗೆ, ಫುಡ್ಡಲ್ಲಿ ಯಾವ ರೀತಿ ವೇರಿಯೇಷನ್ ನಾವು ಚೇಂಜಸ್ ಮಾಡಿಕೊಂಡ್ರೆ ನಾರ್ಮಲ್ ಡಿಲಿವರಿಗೆ ಹೆಲ್ಪ್ಫುಲ್ ಆಗಿರುತ್ತೆ, ಹಾಗೆ ಅದಕ್ಕೆ ಕಾರಣನೂ ನೋಡ್ಕೊಳ್ಳೋಣ. ಯಾಕಂದರೆ ಸುಮ್ಮನೆ ಏನೋ ಹೇಳ್ತಾರೆ ಅನ್ನೋ ಥರ ಅಲ್ಲ, ಸೊ ಇದರಲ್ಲಿ ನಡೆಯುತ್ತೆ ಅನ್ನೋದನ್ನು ಕೂಡ ನಾವು ತಿಳ್ಕೊಬೇಕಾಗುತ್ತೆ ಕೆಲವೊಂದು ವಿಷಯಗಳು. ಸೊ ಮೇಯ್ನಾಗಿ ಫಸ್ಟ್ ಟಿಪ್ ಏನಪ್ಪ ಅಂತಂದರೆ ಡೇಟ್ಸ್. ಸೊ ದಿವಸ ಬಂದು ಒಂದು 7ರಿಂದ 8 ಡೇಟ್ಸನ್ನು ಬಂದು ತಗೊಳ್ಳಿ. ಸೊ ಯಾವ ಥರ ಡೇಟ್ಸ್ ತಗೋಬೇಕು ಅಂತಲೂ ಕೇಳಿದ್ದೀರಾ. ಇವತ್ತು ನಾನು ಅದನ್ನು ತೋರಿಸ್ತೀನಿ, ಅದು ಯಾವ ಥರ ಇದ್ದರೆ ನಿಮಗೆ ಅದು ಕರೆಕ್ಟಾಗಿ ಪ್ಯೂರಿಟಿ ಆಗಿರತ್ತೆ ಅನ್ನೋದನ್ನು ತೋರಿಸ್ತೀನಿ. ಸೊ ಡೇಟ್ಸ್ ಹೇಗೆ ಫಸ್ಟ್ ಆಫ್ ಆಲ್ ಕೆಲಸ ಮಾಡುತ್ತೆ ಅನ್ನೋದನ್ನು ಹೇಳ್ತೀನಿ. ಸೊ ಒರಿಜಿನಲ್ ಡೇಟ್ಸ್ ಇದೆ ನಮ್ಮ ಮನೇಲಿ, ತೋರಿಸ್ತೀನಿ. ಯಾಕಂದರೆ ಒರಿಜಿನಾಲಿಟಿ ಯಾಕೆ ನಾನು ಇದನ್ನು ಈ ಮಾತು ವರ್ಡನ್ನು ನಾನು ಉಪಯೋಗ ಮಾಡ್ತೀನಿ ಅಂತಂದರೆ, ಸೊ ನಾವು ಹೊರಗಡೆ ಹೋದಾಗ ಸುಮಾರು ಬ್ರ್ಯಾಂಡ್ ಸಿಗುತ್ತೆ, ಅದರಲ್ಲಿ ಯಾವುದು ಕರೆಕ್ಟು, ಯಾವ ಪದದಲ್ಲಿ ಸರಿಯಾಗಿರುತ್ತೆ, ಯಾವುದು ಒಳ್ಳೇದು ಅನ್ನೋದೇ ಗೊತ್ತಿರಲ್ಲ. ಸೊ ಗರ್ಭಿಣಿ ಸ್ತ್ರೀಯರಿಗೆ ಹೈಜಿನಿಕ್ ಆಗಿರುವಂಥದ್ದು ತುಂಬ ಮುಖ್ಯ. ಸೊ ಮೇಯ್ನಾಗಿ ಬ್ರ್ಯಾಂಡೆಡ್ ಅಂತ ಬಂದಾಗ ನನಗೆ ಗೊತ್ತಿರೋ ಪ್ರಕಾರ ಲಯನ್ ಡೇಟ್ಸ್ ಅಂತ ಅಡ್ವರ್ಟೈಸಲ್ಲಿ ಬರುತ್ತೆ, ನೀವು ಅದನ್ನು ನೋಡಿ. ಸೊ ಅದೂ ಚೆನ್ನಾಗಿರುತ್ತೆ, ಅದನ್ನು ತೊಗೋಬೋದು. ಲೂಸಾಗಿ ಸಿಗುತ್ತೆ ಗೊತ್ತಾ ನಿಮಗೆ, ಬಾಟ್ಲಲ್ಲೆಲ್ಲ ಹಾಕಿಟ್ಟಿರ್ತಾರೆ, ಮತ್ತು ಪಾಕೆಟ್ಸಲ್ಲಿ ಅಲ್ಲಿ ಒಂಥರ ಕವರೇ ಒಂಥರ ಇರುತ್ತೆ, ಆ ಪಾಕೆಟ್ಸಲ್ಲಿ ಹಾಕಿರ್ತಾರೆ, ನೋಡೋದಕ್ಕೆ ಪಳಪಳ ಅಂತ ಹೊಳಿತಿರುತ್ತೆ. ತೆಗೆದು ತಿನ್ನೋವಾಗ ಕಲ್ಲು ಮಣ್ಣೆಲ್ಲ ಸಿಗುತ್ತೆ, ಅದರೊಳಗಡೆ ಹುಲ್ಲಿನ ಕಡ್ಡಿ ಎಲ್ಲ ಸಿಗುತ್ತೆ. ಸೊ ಅದು ಬಂದು ಹೈಜಿನಿಕ್ ಅಲ್ಲ ಅಂತ ತಗೋಬೇಡಿ. ಅದರಲ್ಲಿ ಬೆಲ್ಲದ ನೀರೆಲ್ಲನೂ ಬೆರೆಸಿರ್ತಾರೆ. ಸೊ ಅದು ಪ್ರಾಸೆಸ್ ಚೆನ್ನಾಗಿರಲ್ಲ, ಅದು ಹೈಜಿನಿಕ್ ಆಗಿರುತ್ತೆ ಅದು. ಸೊ ಹೈಜಿನಿಕ್ ಪ್ರಾಸೆಸಲ್ಲಿ ಇರುವಂಥದ್ದು ಬಂದು ನಮಗೆ ಲಯನ್ ಡೇಟ್ಸ್ ಸಿಗುತ್ತೆ. ಆ್ಯಂಡ್ ನೆಕ್ಸ್ಟು ನನಗೆ ಗೊತ್ತಿರೋ ಪ್ರಕಾರ ಹ್ಯಾಪಿಲೋ ಬ್ರ್ಯಾಂಡ್, ನಾನು ಅಮೆಜಾನ್ನಲ್ಲಿ ತರಿಸ್ಕೋತೀನಿ ಹ್ಯಾಪಿಲೋ ಬ್ರ್ಯಾಂಡ್ ಇದು. ಸೊ ಇದು ಬಂದು ಎಷ್ಟಪ್ಪ ರೇಟ್ ಅಂತಂದರೆ, ಇದರಲ್ಲೇ ಒಂದು ಪ್ರೈಸ್ ಇರುತ್ತೆ, ಬಟ್ ನಮಗೆ ಕಮ್ಮಿ ರೇಟ್ಗೆ ಇದು ಬಂದು 220 ತೋರಿಸಿದ್ದಾರೆ, 250 ಗ್ರಾಮು. ನನಗೆ ಇದು 160, 180ಕ್ಕೆ ಬೀಳುತ್ತೆ ಇದು. ಸೊ ಇದು ಹೇಗಿರುತ್ತೆ ನೋಡೋದಕ್ಕೆ ಅಂದರೆ ಈ ಥರ ಇರುತ್ತೆ. ನೋಡಿ, ಇದು ಯಾವುದೇ ರೀತಿ ಪ್ರೆಸ್ ಆಗಿಲ್ಲ, ಇದ್ರೊಳಗಡೆ ಇರುವಂತಹ ಪಲ್ಪ್ ಥರ ಇರುತ್ತಲ್ಲ ಅದು ಹೊರಗಡೆ ಬಂದಿಲ್ಲ, ಇದ್ರ ಫೈಬರ್ ಏನೂ ಕಾಣಿಸ್ತಿಲ್ಲ. ಸೊ ಇದು ನಮಗೆ ಹೈಜಿನಿಕ್ ಆಗಿರುತ್ತೆ ಅಂತ ಅರ್ಥ. ಯಾಕಂದರೆ ತುಂಬ ಜನ ಯಾವ ಥರದ್ದು ತಗೊಳ್ಳೋದು ಅಂತ ಕೂಡ, ಸೊ ಯಾವ ಥರ ತಗೊಳ್ಳೋದು ಅಂತ ಕೂಡ ಕೇಳ್ತೀರಾ. ನೋಡಿ, ಒರಿಜಿನಲ್ ಅಂತ ಬಂದಾಗ ಈ ರೀತಿ ಫುಲ್ಲಾಗಿರಬೇಕು, ನಮಗೆ ಈ ರೀತಿ ಫುಲ್ಲಾಗಿ ಕಾಣಿಸ್ಬೇಕು. ಮತ್ತು ಇದ್ರದ್ದು ಸಿಪ್ಪೆ ಎಲ್ಲನೂ ಹೊರಗಡೆ ಅದೇ ನೀಟಾಗಿರುತ್ತೆ, ಯಾವುದೇ ರೀತಿ ಧೂಳು ಮಣ್ಣು ಏನೂ ಹೋಗಿರಲ್ಲ. ಸೊ ಇದು ಈ ರೀತಿ ಇರುತ್ತೆ. ಮತ್ತು ಇನ್ನೊಂದು ಬಂದು ನಾನು ಹೊರಗಡೆ ತಗೊಂಡಿದ್ದು, ಈ ಹಣ್ಣುಗಳೆಲ್ಲ ಸಿಗುತ್ತಲ್ವಾ, ನಾರ್ಮಲಾಗಿ ನಾವು ದೊಡ್ಡ ದೊಡ್ಡ ಶಾಪ್ಗೆಲ್ಲ ಹೋದಾಗ ಹಣ್ಣುಗಳು ಸಿಗುತ್ತೆ, ಅಲ್ಲಿ ಈ ರೀತಿ ಬಾಕ್ಸಲ್ಲೇ ಇರುತ್ತೆ. ಸೊ ಇದು ಬಂದು ನಾರ್ಮಲ್, ಇದು ನನಗೆ ಬ್ರ್ಯಾಂಡ್ ನೇಮ್ ಏನು ಹೇಳೋಕ್ಕೆ ಇಷ್ಟ ಇಲ್ಲ. ನಾರ್ಮಲ್ ಆಗಿ ಈ ರೀತಿ ಬಾಕ್ಸಲ್ಲಿ ಹೈಜಿನಿಕ್ ಆಗಿದೆ ಅಂತಂದರೆ ಸುಮಾರು ವೆರೈಟೀಸಲ್ಲಿ ಸಿಗುತ್ತೆ. ಸೇಮ್ ಇದೇ ಥರ ನೋಡಿ. ಸೊ ಇದು ಬಂದು ಈ ಥರ ಫುಲ್ಲಾಗಿರುತ್ತೆ, ನಮಗೆ ಚೆನ್ನಾಗಿರುತ್ತೆ ಟೇಸ್ಟು ಕೂಡ. ಸೊ ಓಪನ್ ಮಾಡೋವಾಗೆ ಗೊತ್ತಾಗುತ್ತೆ ಇದು ಹೈಜೀನ್ ಆಗಿದೆ ಅಂತ. ಒಂದು ನಾನು ಓಪನ್ ಮಾಡಿ ತೋರಿಸ್ತೀನಿ ನೋಡಿ. ಇದು ಬಂದು ನೋಡೋದಕ್ಕೆ ಕಲರ್ಡ್ ಆಗಿದೆ. ನೆಕ್ಸ್ಟು ಯಾವುದೇ ರೀತಿ ಕಲರ್ ಬಂದು ನಮಗೆ ಮೆತ್ಕೊಳ್ಳೋದಿಲ್ಲ. ಮತ್ತು ಬಂದು ಇನ್ನೊಂದು ಏನಂತಂದರೆ, ನಾವು ಅಂಗಡಿಗಳಲ್ಲಿ ಲೂಸಾಗಿರೋದನ್ನು ತಗೊಳ್ಳೋವಾಗ ಮುಟ್ಟವಾಗೇ ಸ್ಟಿಕ್ಕಿ ಸ್ಟಿಕ್ಕಿ ಆಗಿರುತ್ತೆ. ಸೊ ಆ ಥರ ಎಲ್ಲ ತಗೋಬೇಡಿ, ಅದನ್ನು ಬಂದು ಹೈಜೀನ್ ಇಲ್ಲದೆ ಪ್ಯಾಕ್ ಮಾಡಿಸಿರ್ತಾರೆ. ಮತ್ತು ಕವರ್ ನೇಮ್ ಇರಲ್ಲ, ಅದರಲ್ಲಿ ಎಕ್ಸ್ಪೈರಿ ಡೇಟ್ ಇರಲ್ಲ, ಯಾವಾಗ ಇದನ್ನು ತಯಾರು ಮಾಡಿದ್ರು, ಯಾವಾಗ ಇದನ್ನು ಎಕ್ಸ್ಪೋರ್ಟ್ ಮಾಡಿದ್ರು, ಏನೇನೂ ಇರಲ್ಲ ಅದರಲ್ಲಿ. ಸೊ ಅಂಥದ್ದನ್ನು ಬೈ ಮಾಡಬೇಡಿ. ಸೊ ಇದು ನೋಡಿ, ಇದರಲ್ಲಿ ಎಕ್ಸ್ಪೈರಿ ಡೇಟ್ ಪ್ರತಿಯೊಂದು ಇದರಲ್ಲಿ ಇರುತ್ತೆ. ಸೊ ಒಂದು ಮಿನಿಮಮ್ ಬಂದು ಎಷ್ಟಿರುತ್ತೆ ಇದಕ್ಕೆ ಒಂದು ಕಾಲ ಅಂದರೆ ಇದಕ್ಕೆ ಒಂದು ಡೇಟ್ ಅನ್ನೋದು ಎಷ್ಟಿರುತ್ತೆ ಅನ್ನೋದನ್ನು ಹೇಳ್ತೀನಿ ನಾನು. ಸೊ ಇದರಲ್ಲಿ ಬಂದು 2024 ಇದು 8ನೇ ತಿಂಗಳಲ್ಲಿ ಬಂದು ಮ್ಯಾನುಫ್ಯಾಕ್ಚರ್ ಮಾಡಿರೋದು. ಇದು ಏನಾಗುತ್ತೆ ಅಂದರೆ ಇದನ್ನಂದರೆ ಪ್ಯಾಕ್ ಮಾಡಿ ಇದು ನಮಗೆ ಕಳಿಸಿರೋದು. ಸೊ 2024 ಆಗಸ್ಟ್ 3ನೇ ತಾರೀಕು ಇದು ಡೇಟ್ ಇದೆ. ಸೊ ಯೂಸ್ಡ್ ಬೈ ಅಂತ ಹಾಕ್ಬಿಟ್ಟು 2025ಗೆ ಮೇಗಿದೆ, ಮೇ 2ನೇ ತಾರೀಕು. ಅಲ್ಲಿಗೆ ಬಂದು ಇದು ಎಷ್ಟು ತಿಂಗಳು ಬರುತ್ತೆ ಅಂದರೆ 4, 1, 5, ಒಂದು 8-9 ತಿಂಗಳಷ್ಟು ಬಂದು ಇದು ನಮಗೆ ಒಂದು 8 ತಿಂಗಳಂತ ಅಂದ್ಕೊಳ್ಳಿ, ಕರೆಕ್ಟಾಗಿ 8 ತಿಂಗಳು. ಸೊ 8 ತಿಂಗಳು ನಮಗೆ ಇದು ಬರುತ್ತೆ. ಸೊ ಇದು ನಮಗೆ ಇದರಲ್ಲೇ ನಮ್ಗೆ ಒರಿಜಿನಾಲಿಟಿ ಗೊತ್ತಾಗೋದು. ಸೊ ಇದ್ರ ಬಾಕ್ಸಲ್ಲಿ ಕೂಡ ಅದೇ ಥರನೇ ಹಾಕಿದ್ದಾರೆ, 18 ಮಂತ್ ಅಂತ ಇದರಲ್ಲಿ ಹಾಕಿದ್ದಾರೆ. ಇದು ನನಗೆ ಗೊತ್ತಿರೋ ಪ್ರಕಾರ ಇದೊಂದು 8 ತಿಂಗಳು. ಸೊ ಆದಷ್ಟು ಫ್ರೆಶ್ ಆಗಿ ನೋಡ್ಕೊಂಡು ತಗೊಳ್ಳಿ. ಇದು ನೋಡ್ಬೋದು ನೀವು, ಈ ರೀತಿ ಓಪನ್ ಮಾಡೋವಾಗಲೇ ನಮಗೆ ಎಷ್ಟು ಚೆನ್ನಾಗಿ ಫ್ರೆಶ್ ಆಗಿ ಇದ್ರದ್ದು ಫೈಬರು, ಇದ್ರೊಳಗಡೆ ಇರುವಂಥ ವಿಷಯ ಪ್ರತಿಯೊಂದು ಎಷ್ಟು ಚೆನ್ನಾಗಿದೆ ನೋಡಿ. ಅದೇ ನೀವು ಅಂಗಡಿಗಳಲ್ಲಿ ಲೂಸಾಗಿ ತಗೊಂಡ್ರಿ ಅಂತಂದರೆ ಇದೆಲ್ಲನೂ ಇಷ್ಟು ಉದ್ದುದ್ದ ಇರೋದು ಸಿಗೋದೇ ಇಲ್ಲ ನಿಮಗೆ. ಇದರೊಂದು ಹಾಫ್ ಹಾಫ್ ಇರುತ್ತೆ, ಚಿಕ್ಕ ಚಿಕ್ಕದಿರುತ್ತೆ, ಅಂಥದ್ದು ಸಿಗುತ್ತೆ. ಇದೆಲ್ಲನೂ ಹೊರಗಡೆ ಓಪನ್ ಆಗಿ ಕಾಣಿಸ್ತಿರುತ್ತೆ. ಸೊ ಇಂಥದ್ದು ಹೈಜೀನ್ ಇಲ್ಲದೆ ಇರೋದು, ಇದರಲ್ಲಿ ಗಲೀಜು ಮಿಕ್ಸ್ ಆಗಿರುತ್ತೆ, ತೊಗೊಳಕ್ಕೆ ಹೋಗಬೇಡಿ. ಇದು ಒಂದೊಳ್ಳೆ ನಿಮಗೆ ಫೈಬರ್ ಸಿಗುತ್ತೆ, ಐರನ್ ಕಂಟೆಂಟ್ ಚೆನ್ನಾಗಿ ಸಿಗುತ್ತೆ. ಇದರಲ್ಲಿ ಒಂದೊಳ್ಳೆ ಏನು ಹೇಳೋದಂದರೆ HB level improve ಆಗೋದಕ್ಕೆ ಇದರಲ್ಲಿ ಒಂದು ಐರನ್ ಕಂಟೆಂಟ್ ಅನ್ನೋದು ಜಾಸ್ತಿ ಇರುತ್ತೆ. ಸೊ ಇದು ಹೇಗೆ ಹೆಲ್ಪ್ ಮಾಡುತ್ತೆ ನಾರ್ಮಲ್ ಡೆಲಿವರಿಗೆ ಅಂದರೆ, ಇದು ನ್ಯಾಚುರಲ್ ಆಗಿ ಗರ್ಭಕೋಶದ ದ್ವಾರ ಇದೆ ಅಲ್ಲ, ಸರ್ವಿಕ್ಸು, ಅದನ್ನು ಸಾಫ್ಟನ್ ಮಾಡುತ್ತಂತೆ ಇದು. ಸೊ ದಿವಸಕ್ಕೆ 8 ನಂಬರಷ್ಟು 7 ತಿಂಗಳಾದಮೇಲೆ, 7 ತಿಂಗಳೊಳಗಡೆ 5, 6 ಅಷ್ಟೇ ತಗೊಳ್ಳಿ. ಇದೊಂದು ಸ್ವಲ್ಪ ಹೀಟ್ ಅಂತ ಆಗುತ್ತೆ. ಸೊ ನಿಮಗೆ 8 ತಗೊಳಕ್ಕಾಗಿಲ್ಲ ಅಂದರೆ ಅಟ್ಲೀಸ್ಟ್ ಒಂದು 6 ನಂಬರ್ಸ್ ಆದರೂ ತೊಗೋಬೋದು. ಇದರಲ್ಲಿ ಐರನ್ ಕಂಟೆಂಟ್ ಅಷ್ಟಿದೆ. ಇದರಲ್ಲಿ ಇರುವಂತಹ ಒಂದು ನ್ಯೂಟ್ರಿಯೆಂಟ್ ಕಂಟೆಂಟ್ ನಿಮಗೆ ಗೊತ್ತಾಗಬೇಕು ಅಂದರೆ ನೀವು ಆರಾಮಾಗಿ ಗೂಗಲ್ ಮಾಡಿ ನೋಡಿದ್ರೂ ಗೊತ್ತಾಗುತ್ತೆ. ಇಲ್ಲಿ ನೋಡಿ, ಇದನ್ನು ಆರಾಮಾಗಿ ದಿವಸಕ್ಕೆ ನೀವು ಒಂದು 7, 8 ಇಲ್ಲ 5, 6 ಈ ಥರ ತಿನ್ಕೊಳ್ತಾ ಬಂದ್ರಿ ಅಂದರೆ ನ್ಯಾಚುರಲ್ ಶುಗರ್ ಸಿಗೋದ್ರ ಜೊತೆಗೆ ಐರನ್ ಕಂಟೆಂಟ್ ಹೇರಳವಾಗಿ ಸಿಗುತ್ತೆ. ರಕ್ತಹೀನತೆ ಅನ್ನೋದು ಕಡಿಮೆ ಆಗುತ್ತೆ. ಜೊತೆಗೆ ಸರ್ವಿಕ್ಸನ್ನು ಸಾಫ್ಟನ್ ಲೂಸನ್ ಮಾಡೋದಕ್ಕೆ ಇದು ಹೆಲ್ಪ್ ಆಗುತ್ತೆ. ಸೊ ಈಗೇನೆ ನಾರ್ಮಲ್ ಡೆಲಿವರಿಗೆ ಇದು ಹೆಲ್ಪ್ ಮಾಡೋದು ಈ ಥರನೇ ಇದು ವರ್ಕ್ ಆಗೋದು. ಓಕೆ, ಈಗ ನಾನು ಒರಿಜಿನಲ್ ಬಗ್ಗೆ, ನೆಕ್ಸ್ಟು ಇದರ ಕ್ವಾಲಿಟಿ ಬಗ್ಗೆ, ಇದು ಎಷ್ಟು ಮ್ಯಾನುಫ್ಯಾಕ್ಚರಿಂಗ್ ಡೇಟ್ ಇರುತ್ತೆ, ಮತ್ತು ನಮಗೆ ಯಾವ ಥರ ಹೈಜಿನಿಕ್ ಆಗಿ ನೋಡಿ ಪ್ಯಾಕ್ ಮಾಡಿ ನೀಟಾಗಿ ಒಂದ್ರ ಜೊತೆಗೆ ಒಂದನ್ನು ನೀಟಾಗಿ ನೋಡಿ ಒನ್ ಬೈ ಒನ್ ಬಂದು ನೀಟಾಗಿ ಜೋಡಿಸಿದ್ದಾರೆ. ಈ ಥರನೇ ತಗೊಳ್ಳಿ. ಬಾಕ್ಸಲ್ಲಿ ಆದಷ್ಟು ಬಾಕ್ಸಲ್ಲಿ ಇರುತ್ತೆ ತಗೊಳ್ಳಿ, ಇಲ್ಲ ಒಳ್ಳೆ ರೀತಿಯಾಗಿ ಏರ್ ಕಂಟೆಂಟ್ ಪ್ಯಾಕ್ಡ್ ಆಗಿರುತ್ತಲ್ಲ, ಸೊ ಅಂಥದ್ದು ತಗೊಳ್ಳಿ. ಅಂದರೆ ಈ ಥರ. ಸೊ ನಾವು ಓಪನ್ ಮಾಡಿದ್ಮೇಲೆ ಇದು ಜಿಪ್ ಲಾಕ್ ಇರುತ್ತೆ, ನೋಡ್ಬೋದು ನೀವು. ಇದನ್ನ ಈ ರೀತಿ ಪ್ರೆಸ್ ಮಾಡಿಬಿಟ್ರೆ ಯಾವುದೇ ರೀತಿ ಹುಳ, ಧೂಳು, ಗಲೀಜು ಏನು ಇದ್ರೊಳಗೆ ಹೋಗಲ್ಲ. ಆರಾಮಾಗಿ ಫ್ರಿಜ್ಜರಲ್ಲೂ ಇಟ್ಕೊಂಡು ತಿನ್ಬೋದು, ಹೊರಗಡೆ ಇಟ್ಟು ತಿನ್ಬೋದು, ಏನು ತೊಂದರೆ ಇಲ್ಲ ಇದು. ಸೊ ಇಷ್ಟು 100% ನ್ಯಾಚುರಲ್. ಆ್ಯಂಡ್ ನೆಕ್ಸ್ಟ್ ಬಂದು ಇದು ಫೈಬರ್ ಕಂಟೆಂಟ್ ಜಾಸ್ತಿ. ಇದರಲ್ಲಿರುವ ನ್ಯೂಟ್ರಿಯೆಂಟ್ಸ್ ವ್ಯಾಲ್ಯೂ ಎಷ್ಟಿದೆ ಗೊತ್ತಾ? ಸೊ ಇದರಲ್ಲಿ ಸಿಕ್ಕಾಪಟ್ಟೆ ಬಂದು ಐರನ್ ಕಂಟೆಂಟ್ ಜಾಸ್ತಿ ಇದೆ. ಸೊ ಟೋಟಲ್ ಆಗಿ ನಿಮಗೆ ಇದು ಒಂದು ಒಳ್ಳೆಯ ಡಯಟ್ಗೆ, ನಿಮ್ಮ ಒಂದು ಊಟದ ಜೊತೆಗೆ ನೀವು ಬೆಳಗ್ಗೆ ಬ್ರೇಕ್ಫಾಸ್ಟ್ ತಿಂತೀರಲ್ಲ, ಅದ್ರ ಜೊತೆಗೆ ಒಂದು 7-8 ತಿನ್ನಿ, ಇಲ್ಲ ಒಂದು 4 ತಿನ್ನಿ. ಮಧ್ಯಾಹ್ನ ಏನಾದರೂ ಕ್ರಾವಿಂಗ್ ಆಯಿತು ಸ್ವೀಟಾಗಿ ಅಂದರೆ ಇದನ್ನೇ ತಿನ್ನಿ. ಈ ಥರ ಮಾಡೋದ್ರಿಂದ ಖಂಡಿತವಾಗ್ಲೂ ಸೊ ಇದು ಬಂದು ನಿಮಗೆ ಒಂದು ಒಳ್ಳೆ ರೀತಿಯಾಗಿ ನಾರ್ಮಲ್ ಡೆಲಿವರಿಗೆ ಹೆಲ್ಪ್ ಮಾಡುತ್ತೆ. ಇದನ್ನು ದಿವಸಕ್ಕೆ ಒಂದು 8 ನಂಬರ್ ಅಷ್ಟು ತಗೊಳ್ಳಿ. ನಿಮಗೆ ಅದು ಹಿಡಿಸಿಲ್ಲ, ಸ್ವಲ್ಪ ಹೀಟ್ ಅನ್ನಿಸ್ತಾ ಇದೆ ಅಂತಂದರೆ ಆರಾಮಾಗಿ ಒಂದು 6 ನಂಬರ್ 5 ನಂಬರ್ ಅಷ್ಟು ನೀವು ಡೇಟ್ಸನ್ನು ತೊಗೋಬೋದು, ಶುದ್ಧವಾಗಿರೋದನ್ನು ತಗೊಳ್ಳಿ. ಓಕೆ, ಈಗ ಎರಡನೇದು ಬಂದು ನಾರ್ಮಲ್ ಡೆಲಿವರಿಗೆ ಹೆಲ್ಪ್ ಮಾಡುವಂಥ ವಿಷಯ ಬಂದು ಜೀರಿಗೆ ಜೊತೆಗೆ ಒಣಶುಂಠಿ ಹಾಕಿ ಪಾಮ್ ಜಗ್ಗರಿ. ಸೊ ಒಣ ಶುಂಠಿ ಅಂತ ಸಿಗುತ್ತೆ, ಆ ಶುಂಠಿ ಪುಡಿ ಅಂತ ನೀವು ಮಾಡ್ಕೋಬೋದು ಮನೇಲಿ. ಇಲ್ಲ ಅಂದರೆ ಶುಂಠಿ ಇರುತ್ತಲ್ಲ, ಅದನ್ನೇ ನೀವು ಚೆನ್ನಾಗಿ ಡ್ರೈ ಮಾಡಿಬಿಟ್ಟು ನೀಟಾಗಿ, ಅಂದರೆ ನೀಟಾಗಿ ಕ್ಲೀನ್ ಮಾಡಿ ಡ್ರೈ ಮಾಡಿ ಅದನ್ನು ನೀವು ಪುಡಿ ಮಾಡಿ ಕೂಡ ಹಾಕೋಬೋದು. ಸೊ ಒಣ ಶುಂಠಿ ಹಾಕಿ ಆ ಒಂದು ಪಾಮ್ ಜಗ್ಗರಿ ಒಂದಷ್ಟು ಹಾಕಿ, ಅಂದರೆ ಪಾಮ್ ಜಗ್ಗರಿ ಅಂತ ಬಂದಾಗ ಒಂದು ಇಷ್ಟೇ ಹಾಕಬೇಕು. ಹಾಕಿಬಿಟ್ಟು ಸ್ವಲ್ಪ ಜೀರಿಗೆಯನ್ನು ಹಾಕಿ ಚೆನ್ನಾಗಿ ಕುದಿಸಿ ಆ ನೀರನ್ನು ಕುಡಿಯೋದು. ಸೊ ಇದೇನು ಮಾಡುತ್ತೆ ಅಂದರೆ ನಿಮಗೆ ಫಾಲ್ಸ್ ಪೇಯ್ನನ್ನು ಬಂದು ಕಡಿಮೆ ಮಾಡುತ್ತೆ, ನಿಜವಾದ ನೋವನ್ನು ಸರಿಯಾದ ಸಮಯಕ್ಕೆ ಬರೋ ಥರ ಹೆಲ್ಪ್ ಮಾಡುತ್ತೆ. ಸೊ ಜೀರಿಗೆ ಮತ್ತು ಒಣಶುಂಠಿ ಆ್ಯಂಡ್ ನೆಕ್ಸ್ಟು ಪಾಮ್ ಜಗ್ಗರಿ, ಸೊ ಇಷ್ಟನ್ನು ಹಾಕಿ ಮಾಡಿ ಕುಡಿಯುವಂತಹ ನೀರು. ಮತ್ತು ಫಿಸಿಕಲ್ ಆ್ಯಕ್ಟಿವಿಟಿ ಅಂತ ಬಂದಾಗ daily walking, breathing exercise, butterfly exercise. Butterfly exercise ಬಂದು ಲೋ ಲೇಯಿಂಗ್ ಪ್ಲಾಸೆಂಟ ಇಲ್ಲದೆ ಇರೋರು, ತೊಂದರೆ ಏನು ಇಲ್ಲದೆ ಇರೋರು ಬಂದು ಬಟರ್ಫ್ಲೈ ಎಕ್ಸಸೈಸಸನ್ನು ಬಂದು ಆರಾಮಾಗಿ ಮಾಡ್ಕೋಬೋದು. ಮತ್ತು ದಿನ 8 ಅವರ್ ನಿದ್ದೆ ತುಂಬಾ ಮುಖ್ಯ. ಸೊ ಹೆಲ್ದಿ ಫುಡ್ ತಗೊಳ್ಳೋದ್ರ ಜೊತೆಗೆ ದಿನಕ್ಕೆ 2ರಿಂದ 3 ಲೀಟ್ರ್ ನೀರನ್ನು ಕುಡಿಯೋದ್ರ ಜೊತೆಗೆ, ಎರಡಂತಲ್ಲ 2.5 ಲೀಟ್ರಿಂದ 3 ಲೀಟ್ರಷ್ಟು ನೀರು ಕುಡಿಯೋದ್ರ ಜೊತೆಗೆ ಎಲ್ಲ ರೀತಿಯ ಪ್ರೋಟೀನ್ ಸೋರ್ಸು ಮತ್ತು folate and next zinc, magnesium, copper ಈ ರೀತಿ ಎಲ್ಲನೂ ಸಿಗಬೇಕು. ಸೊ ಸೂರ್ಯಕಾಂತಿ ಬೀಜ, ವೈಟಮಿನ್ ಡಿ ಸಿಗೋ ಥರ, ಪ್ರೋಟೀನ್ ಸಿಗೋ ಥರ ಎಲ್ಲ ಊಟ ತಿನ್ನೋದ್ರ ಜೊತೆಗೆ ಈ ಒಂದು ಖರ್ಜೂರ ತಿನ್ನೋದು ಮತ್ತು ಈ ನೀರನ್ನು ಮಾಡ್ಕೊಂಡು ಕುಡಿಯೋದು, ಫಿಸಿಕಲ್ ಆ್ಯಕ್ಟಿವಿಟಿ ಮೂರನೇದಾಗಿ ಮೇಯ್ನಾಗಿ ದಿವ್ಸಕ್ಕೆ 20 ನಿಮಿಷ ಓಡಾಡೋದು, ಬಗ್ಗಿ ಲೈಟಾಗಿ ಬಗ್ಗಿ ಎದ್ದು ಕೆಲಸ ಮಾಡಿ. ಜಾಸ್ತಿ ಬಗ್ಗಿ ಎದ್ದು ಕೆಲಸ ಮಾಡಿದ್ರೇ ನಾರ್ಮಲ್ ಅಂತಲ್ಲ, ವಾಕಿಂಗ್ ಮಾಡಿದ್ರೇ ಸಾಕು. ಇದು ಫುಲ್ಲಾಗೆ ನಮಗೆಲ್ಲ ಎಕ್ಸಸೈಸನ್ನು ಅದು ನಮಗೆ ಕವರ್ ಮಾಡುತ್ತೆ. ಕೈಕಾಲುಗಳನ್ನು ನಿಧಾನವಾಗಿ ಬೀಸ್ಕೊಂಡು ನಡೆಯೋದ್ರಿಂದ ಹೊಟ್ಟೆಲಿ ಬೇಬಿ ಬಂದು ಡ್ರಾಪ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಸೊ ವಾಕಿಂಗ್ ಮಾಡಿದಷ್ಟು ಹೊಟ್ಟೆಯಲ್ಲಿರುವಂಥ ಬೇಬಿಯ ಪೊಸಿಷನ್ಸ್ ಫಿಕ್ಸ್ ಆಗುತ್ತೆ. ಸೊ ಹೆಲ್ದಿಯಾಗಿ ನೀವು ನಾರ್ಮಲ್ ಡೆಲಿವರಿಗೆ ಇದು ಹೆಲ್ಪ್ಫುಲ್ ಆಗಿರುತ್ತೆ. ಸೊ ಕರೆಕ್ಟಾಗಿ ಈ ಥರ ವಿಷಯಗಳು ಮಾಡ್ಕೊಳ್ಳಿ, ನಿಜವಾಗ್ಲೂ ನಾರ್ಮಲ್ ಆಗುತ್ತೆ. ನನಗೆ ಬಂದಂಥ ಕಮೆಂಟಲ್ಲಿ ಖರ್ಜೂರ ತಿಂದೆ ಆ್ಯಂಡ್ ನೆಕ್ಸ್ಟು ಬ್ರೀದಿಂಗ್ ಎಕ್ಸಸೈಸ್ ಮಾಡಿದೆ, ವಾಕಿಂಗ್ ಮಾಡಿದೆ ಅನ್ನೋ ಥರ ಕಮೆಂಟ್ಸ್ ತುಂಬಾ ಬಂದಿದೆ. ಬ್ರೀದಿಂಗ್ ಎಕ್ಸಸೈಸ್ ಜಾಸ್ತಿ, ವಾಕಿಂಗೂ ಅಷ್ಟೇ, ಇದು ಬಂದು ಜಾಸ್ತಿ ಹೇಳಿದ್ದಾರೆ. ಸ್ನಾನ ಅಂತ ಬಂದಾಗ ನೀವು ದಿನನಿತ್ಯ ಬಂದು ಬಿಸಿ ಬಿಸಿ ಸ್ನಾನನೇ ಮಾಡಬೇಕು. ಹೊಟ್ಟೆ ಮೇಲಲ್ಲ, ಸೊಂಟದ ಮೇಲೆ ಬಿಸಿಯಾಗಿ ನೀರು ಹಾಕ್ಕೊಳ್ಳಿ. ವಾರಕ್ಕೆ ಒಂದು ಸತಿ ಆದರೂ ಅಭ್ಯಂಜನ ಅಂತ ಹೇಳ್ತಾರೆ, ಅಂದರೆ ಎಣ್ಣೆ ಸ್ನಾನ ಮಾಡೋದು, ಆ ಥರ ಎಲ್ಲ ಮಾಡ್ಕೊಳ್ಳಿ. ಅದೆಲ್ಲ ಎಕ್ಸ್ಟ್ರಾ, ಬಟ್ ಮೇಯ್ನ್ ಅಂತ ಬಂದಾಗ ಈ ಮೂರು ವಿಷಯಗಳನ್ನು ನೆನ್ಪಿಟ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಖಂಡಿತವಾಗ್ಲೂ ನಿಮ್ಗೆ ಯೂಸ್ಫುಲ್ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. Take care, bye.